ಇಷ್ಟು ತನಕ Ugrappa ನವರು ನಿಮಗೆ ಉಗ್ರವಾಗಿ ನಿಮಗೆ ಚಾಟಿ ಬೀಸಿದ್ರು. ಮೋದಿ ಅಂತಂದ್ರೆ ಬರೀ ಅಭಿವೃದ್ಧಿ ಅಂತಾರೆ, ಬರೀ ಬಾಯಿ ಮಾತಲ್ಲ, ಅದು ಕೆಲಸವನ್ನು ಮಾಡಿ ತೋರಿಸ್ಬೇಕು. ಒಂದು ರಾಮನ್ ಟೆಂಪಲ್ ಕಟ್ಟಿದ್ರೆ ಅಭಿವೃದ್ಧಿ ಅಲ್ಲ, ದೇಶದಲ್ಲಿ ಸಾಕಷ್ಟು ಕೆಲಸಗಳಿದಾವೆ, ಸಮಸ್ಯೆಗಳಿದಾವೆ, ಅದು ಯಾವ್ದು ಮಾಡಿದ್ದಾರೆ ಹೇಳಿ.
ಇವಾಗ ಅವ್ರು ಎಚ್ ಎಲ್ ಬಗ್ಗೆ ಹೇಳ್ತಾ ಇದ್ರು. ಎಚ್ ಎಲ್ ಬಗ್ಗೆ ಹೇಳಿದಾಗ ಇವ್ರದೇ ನಾಯಕ Rahul Gandhi ಅಂತ ಹೇಳಿದ್ರು, ಎಚ್ ಎಲ್ ಇನ್ನೇನು ಮುಚ್ಚೆ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಏನೂ ಇಲ್ಲ ಅಂತ. ಇವತ್ತು it has got more than one lakh crore orders and they have new divisions in ತುಮಕೂರಲ್ಲಿ ಒಂದು ಶ್ರೇಷ್ಠವಾದಂಥ ಹೆಲಿಕಾಪ್ಟರ್ ಡಿವಿಷನ್ಸ್ ಇದೆ. ಅದೆಲ್ಲ ಮರ್ತೋಗ್ಬಿಡ್ತಾರೆ ಸರ್ ಅದಲ್ಲಿ, because ಅವ್ರಿಗೊಂದು ಶಾರ್ಟ್ ಮೆಮರಿ. ಯಾಕಂದ್ರೆ ಸ್ವತಂತ್ರ ತಂದು ಕೊಟ್ಟವ್ರೆ ನಾವು, ಎಲ್ಲ ಮಾಡಿದ್ದೆ ನಾವು, ಪ್ರತಿಯೊಂದು ಒಂದು ಅದೊಂದು ಗಮಂಡಿತನ ಇರುತ್ತಲ್ಲ ಸರ್, ಅದು ಅದು ಹೋಗಲ್ಲ ಅದಲ್ಲಿ. It's A D N A ಅದಲ್ಲಿ. ಯಾಕಂದ್ರೆ ಅವರೇ ಹೇಳಿದ್ರೆ, because ಈ ಹಿಂದೂ ಹೇಟ್ರಿಸಮ್ ಬಂದಿರುವಂಥದ್ದು ಇವರಿಂದ ಅಂತಲ್ಲ, ಅದು ನೆಹರು ಕಾಲದಿಂದನೇ ಬಂದಿರುವಂಥದ್ದು, ಅದು ನಡೀತಾನೆ ಇರುತ್ತೆ. ದೇಶದ ಜನ ಅದು ಉತ್ತರ ಕೊಡ್ತಾರೆ ಸರ್. ನಾವು ತಾವು ಹೇಳ್ತಾ ಇರೋದು ಏನು ಅಂತಂದ್ರೆ, ಇನ್ ಪ್ರಜಾಪ್ರಭುತ್ವದಲ್ಲಿ ಯಾರ್ದು ನಂಬರ್ಸ್ ಇದೆಯೋ ಅದು ವಿಕ್ಟ್ರಿ ಅಂತ ಅಂದ್ಬಿಟ್ಟು, when they are in the ninety nine ಅಂತ ಅಂದ್ಬಿಟ್ಟು ಬೀಗ್ತಾ ಇರ್ಬೇಕಾದಾಗ ಸಂಬಡಿ should be there ಅಂತ ಯಾರೋ ಒಬ್ರು ಹೇಳ್ಬೇಕಲ್ವಾ? ನೀವು ತೊಂಬತ್ತೊಂಬತ್ತು ಇರುವಂತದ್ದು ಇನ್ನು ಐನೂರ ನಲವತ್ಮೂರನಲ್ಲಿ ಅಂತ ಹೇಳ್ಬೇಕಾಗತ್ತಲ್ವಾ? ಅದಲ್ಲಿ ಹೇಳ್ಬೇಕಾಗಿರುವಂತದ್ದು ಅಂತ ವಿರೋಧ ಪಕ್ಷದವರೇ ನಿಮಗ್ ಜವಾಬ್ದಾರಿ ಕೊಟ್ಟಿದ್ದಾರೆ, ಆಡಳಿತ ಮಾಡಕ್ ನಮ್ ಜವಾಬ್ದಾರಿ ಕೊಟ್ಟಿದ್ದಾರೆ ಅನ್ನೋದನ್ನ ಅದು ಮನಗಾಣ್ಬೇಕಲ್ಲ ಸರ್ ಅದಲ್ಲಿ.
ಅಲ್ಲ, ನೀವು ನೀವು ಈ ಬಾರಿ ಅಲ್ಲಲ್ಲ ಕಂಪ್ ನೀವ್ ಹೇಳಿದ್ರಿ ನಾನೂರು ಬರ್ತೀವಿ ಅಂತ ಹೇಳಿದ್ರಿ ನೀವು, ಈ ಬಾರಿ ಬರ್ಲಿಲ್ಲ.
ಅದಕ್ಕೆ ಸರ್, ಅದಕ್ಕೆ ಒಂದ್ ನಿಮಿಷ ಸರ್, I complete sir. ಅಲ್ಲಿ ಅದಕ್ಕೆ ಯಾರೋ ಪಾರ್ಲಿಮೆಂಟ್ರಿ ಅಫೇರ್ಸೇ ತಿಳ್ಕೊಂಡಿರ್ಬೇಕು, ಎಲ್ಲ ಎಮ್ ಎಲ್ ಎ ಆಗಿರ್ಬೇಕು, ಎಂ ಪಿ ಆಗಿರ್ಬೇಕು ಅನ್ನೋದೇನಿಲ್ಲ ಸರ್.
ಅಲ್ಲ, ಅವಾಗ್ಲೇ ಹೇಳಿದ್ರಿ ಆ ಮಾತು ಮುಂದಕ್ಕೆ.
ಒಬ್ಬ ಸಾಮಾನ್ಯ ಜ್ಞಾನದ ಇರ್ಬೇಕಾಗತ್ತೆ ಸರ್ ಅದಲ್ಲಿ. ಆ ಥರ ಇರಬೇಕಾದಾಗ ಕೇಂದ್ರ ಸರ್ಕಾರದ ಯಾವ ಯೋಜನೆಗಳನ್ನು ಅಷ್ಟೇನೆ ಯಾವುದೋ ಒಂದು ಸಮುದಾಯಕ್ಕೋಸ್ಕರ ನಾವು ಮಾಡಿಲ್ಲ. ಪ್ರತಿಯೊಂದು ಸಮುದಾಯ ಯಾವುದು ನಿರ್ಲಕ್ಷ್ಯ ಪಾಟಿ ಮಾಡಿತ್ತು, ಬೇರೆ ಎಸ್ ಸಿ ಆಗ್ಬೋದು, ಎಸ್ ಟಿ ಆಗ್ಬೋದು, ಮೈನಾರಿಟೀಸ್ ಆಗ್ಬೋದು, ಎಲ್ಲರೂ ಅವಕಾಶ ತಗೊಂಡಿದ್ದಾರೆ ಸರ್. ಎಲ್ರಿಗೂ ಸೌಲಭ್ಯ ಸಿಕ್ಕಿರುವಂಥದ್ದು, ಯಾರನ್ನೂ ಸಮುದಾಯನ ಬಿಟ್ಟು ಮಾಡಿಲ್ಲ. ಮೋದಿಯವರ ಪ್ರತಿಯೊಂದು ಕಾರ್ಯಕ್ರಮನೂ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಇರುವಂಥದ್ದನ್ನೇ ನಾವು ಇನ್ಕ್ಲೂಸಿವ್ ಆಗಿರುವಂಥದ್ದು, ಡಿಸೀಸಿವ್ ಅಂದ್ರೆ ಸಪರೇಟ್ ಮಾಡಿ ಒಂದು ಸಮುದಾಯವನ್ನೇ ವಿಂಗಡಿಸಿ ಮಾತನಾಡ್ತಾ ಇರುವಂಥದ್ದು ಇವಾಗಿರುವಂಥ ಲೀಡರ್ ಆಫ್ ಆಪೋಸಿಷನ್ಸ್.
ಅಲ್ಲ ಅಲ್ಲ BJP ಧರ್ಮದ ಹೆಸರಲ್ಲಿ ಸಮಾಜವನ್ನು ಒಡಿತಾ ಇದ್ದಾರೆ, ಶಾಂತದಲ್ಲಿ ದೇಶದಲ್ಲಿ ಶಾಂತಿತೆಯನ್ನ ಭಂಗ ತರುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾರೆ.
ಯಾವ್ದು ಸರ್ ಆಗಿದೆ ಅಂತ ಹೇಳ್ತೀರಾ ಸರ್ ತಾವು? ಉದಾಹರಣೆ ಕೊಡ್ತೀರಾ ಸರ್? ಅಲ್ಲಿ ಹತ್ತು ವರ್ಷದಲ್ಲಿ ಏನಂತ ಯಾವುದಕ್ಕೆ ಯಾವ್ದು ಭಂಗ ಮಾಡಿದೀವಿ ಅಂತ ಹೇಳಿದ್ರೆ ಸರ್?
ಅಲ್ಲ, ಸುಮಾರು ಜನ
ರಾಮ ಜನ್ಮಭೂಮಿದು ಕೋರ್ಟ್ ಅಂಡ್ ಡಿಸಿಷನ್ಸ್ ತಗೊಂಡು ಅಕಾರ್ಡಿಂಗ್ ಟು the court ಅಂತ ಆಗಿರೋದಲ್ವಾ ಸರ್? ಅದಲ್ಲಿ ಅಲ್ಲಿ ಧರ್ಮ ಇದಾಯ್ತಲ್ಲ, ಅಲ್ಲಿ ಏನ್ ನಡೀತಿದೆ ಹೇಳಿ ಸರ್?
ಉತ್ತರ ಪ್ರದೇಶದಲ್ಲಿ ಏನ್ ನಡೀತಾ ಇದೆ?
ಅದಲ್ಲಿ ಕಾನೂನು ಸುವ್ಯ ಸರ್ ಕಾನೂನು ಸುವ್ಯವಸ್ಥೆ ಸಮ ಸಮಾಜವಾದಿ ಪಾರ್ಟಿ ಇರಬೇಕಾದಾಗ, ಸಮಾಜವಾದಿ ಪಾರ್ಟಿ ಬಹುಜನ್ ಸಮಾಜ್ ಪಾರ್ಟಿ ಇರಬೇಕಾದಾಗ ಯಾವ ರೀತಿಯಾದಂಥ ಕಾನೂನು ಸುವ್ಯವಸ್ಥೆ ಇತ್ತು, ಯಾವ ರೀತಿಯಾದಂಥ ಡಾನ್ಗಳು ಮಾಫಿಯಾಗಳು ಇದ್ರಂಥದ್ದು ಅಂಥದ್ದನ್ನೆಲ್ಲ ಓಡು ಉಳಿಸಿ ಅವ್ರು ಮನೆ ಕಳಿಸಿರುವಂಥದ್ದು ಇರಬೇಕಾದಾಗ, ಕಾನೂನು ಸುವ್ಯವಸ್ಥೆ ಇರಬೇಕಾದಾಗ ಅದನ್ನ ತಾವು ಕಾಣಿಸ್ತಾ ಇಲ್ವಾ ಸರ್ ತಮಗದಲ್ಲಿ?
ದಲಿತರ ಮೇಲೆ ಹಲ್ಲೆ ನಡೀತಾ ಇರುವಂತದ್ದು, ಮನೆಗೆ ಹೋಗಿ ಹೊಡೆದು ಹಲ್ಲೆ ಮಾಡಿ ಸಾಯಿಸ್ತಾ ಇರುವಂತದ್ದು, ಬುಲ್ಡೋಜರ್ ತಂದು ನಿಲ್ಲಿಸುವಂತದ್ದು, ಇದು ಅಲ್ಲಲ್ಲ, ಇದು ಕಾನೂನ, ಇದು ಕಾನೂನು. ಅಲ್ಲ, ದೇಶದಲ್ಲಿ ದೇಶದಲ್ಲಿ ಅಸಹಿಷ್ಣುತೆ ಇದೆ ಅಂತೇಳಿ ಒಂದು ವಾದ ಎದ್ದಿತ್ತು, ಅದಕ್ಕೆ ಮೋದಿಯವರೇ ಕಾರಣ ಅನ್ನುವಂಥದ್ದು.
ಕಾಣಿಸ್ತಾ ಇಲ್ವಾ? ಹ್ಮ್ ಸರ್, ಅದನ್ನು ಹೇಳ್ದವ್ರು ಯಾರಂತ ಹೇಳಿ, ಯಾರು ಈ ನಕ್ಸಲೈಸ್ಡ್, ಅರ್ಬನ್ ನಕ್ಸಲೈಸ್ ಅಂತ ಕರೀತಾರಲ್ಲ ಅಂತವ್ರು ಹೇಳಿದಂಥದ್ದು ಎಲ್ಲಿದೆ? ವಾರ್ಡ್ ಅವಾರ್ಡ್ ವಾಪಸ್ ಆಗುವಂಥದ್ದು ಯಾವ್ದಾದ್ರು ಒಂದು ಇಶ್ಯೂಸ್ ಅಂತ ನೀವು ರಿಜೆಕ್ಟ್ ಮಾಡ್ಬೇಕು ಇಲ್ಲ ಅಪೋಸ್ ಮಾಡ್ಬೇಕು ಅಂದ್ರೆ ಅವಾರ್ಡ್ ವಾಪಸ್ ಗ್ಯಾಂಗ್ ಒಂದು ಆಗ್ಲೇ ತಯಾರಾಗಿರ್ತಾ ಇತ್ತು. ಯಾವ್ದಿದೆ ಸರ್ ಅದಲ್ಲಿ?
ಅಲ್ಲ, ನಾನು ಕೇಳ್ತೇನೆ ನೇರವಾಗಿ BJP ಅವರಿಗೆ, ಯಾಕೋ ನಿಮಗೆ ಒಂದು ವರಸೆನೆ ಚೇಂಜ್ ಆಗ್ಬಿಟ್ಟಿದಲ್ಲ. Rahul Gandhi ಅವರು ಒಂದು ಯಾತ್ರೆ ಏನ್ ಮಾಡಿದ್ರು, ನ್ಯಾಯ ಯಾತ್ರೆ ಅಂತ ಮಾಡಿದ್ರು, ಇನ್ನೊಂದು ಭಾರತ್ ಜೋಡೋ ಯಾತ್ರೆ ಏನ್ ಮಾಡಿದ್ರು.
ಭಾರತ್ ಜೋಡೋ.
ಆ ಎರಡು ಯಾತ್ರೆಗಳ ಮಾಡಿದ ತಕ್ಷಣವೇ BJP ಅವ್ರಿಗೂ ಒಂದು ನಡುಕ ಏನಾದ್ರೂ ಶುರು ಆಯ್ತಾ ಅಂತ?
ಹ್ಮ್ ಖಂಡಿತವಾಗ್ಲಿಲ್ಲ ಸರ್. ಯಾತ್ರೆ ಸರ್, ಭಾರತನ ತಿಳ್ಕೊಳಕ್ ಯಾವ ಅವ್ರು ಯಾವಾಗ ಯಾತ್ರೆ ಮಾಡ್ಬೇಕಾಗಿತ್ತು ಅವಾಗ ಯಾತ್ರೆ ಮಾಡ್ಬೇಕಾಗಿತ್ತು. ಭಾರತನ ತಿಳ್ಕೊಳಕ್ ಐವತ್ಮೂರು ವರ್ಷ ಆದ್ಮೇಲೆ ಯಾತ್ರೆ ಮಾಡ್ಬೇಕಾಗಿತ್ತ? ಆ ವ್ಯಕ್ತಿ ಯಾರು ಲೀಡರ್ ಆಫ್ ಆಪೋಸಿಷನ್ಸ್ ಇದಾರಲ್ಲ, ಭಾರತ್ ಜೋಡೋ ಅವಾಗ ಮಾಡ್ಬೇಕಾಗಿತ್ತ? ಭಾರತ್ ಜೋಡೋ ಅಂದ್ರೆ ಈಗ ಭಾರತ್ ಜೋಡೋ ಅಂದಾಗ ಭಾರತ್ ಜೋಡೋದಲ್ಲಿ ಹಿಂದೂಗಳಿದಾರಾ, ಹಿಂದೂಗಳಿಲ್ವಾ? ಇಲ್ಲ ಒಂದ್ ಮುಸ್ಲಿಮ್ಸ್ ಇದಾರೆ, ಮುಸ್ ಬೇರೆ ಹಿಂದೂಗಳಿಲ್ವಾ? ಎಲ್ಲರೂ ಒಟ್ಟಿಗೆ ತಾನೆ. ಭಾರತ್ ಜೋಡೋ ಅಂತಂದ್ರೆ ಎಲ್ಲಾ ಸಮುದಾಯಗಳನ್ನ ಜೋಡಿಸುವಂತದ್ದು.
ಹಾಗಾದ್ರೆ ನೀವು ಭಾರತ್ ಜೋಡೋವನ್ನ ಯಾಕೆ ತಡೆದ್ರಿ?
ಆದ್ರೆ ಅವ್ರು
ನಿಮ್ಮ ರಾಜ್ಯದಲ್ಲಿರುವಂತ ಒಂದು ಅಧಿಕಾರದಲ್ಲಿರುವಂತ ಪಕ್ಷದವರು ಭಾರತ್ ಭಾರತ್ ಜೋಡೋವನ್ನ ಯಾವ ಸ್ಟೇಟ್ ದಲ್ಲಿ ತಡೆದ್ರಿ?
ಯಾರ್ ತರ ಸರ್ ಭಾರತ್ ಜೋಡೋ ಎಲ್ ಯಾವ ಸರ್ ಭಾರತ್ ಜೋಡೋ ಎಲ್ಲೂ ತಡೆ ಇದ್ದಿಲ್ಲ.
ಯಾಕೆ ತಡೆದ್ರಿ?
ನೀವು ಯಾಕೆ ನೀವು ಹೇಳಿ ನನಗೆ ಉದಾಹರಣೆ ಹೇಳಿ ಎಲ್ಲಿ ತಡೆದಿದೆ ಅಂತ ಅಂದ್ಬಿಟ್ಟು ಹೇಳಿ ನೋಡೋಣ. ಒಂದು ಉದಾಹರಣೆ ಕೊಡಿ ನೀವು. ನೀವು ತಪ್ಪು ಮಾಹಿತಿ ಹೇಳ್ತಾ ಇದ್ದೀರಾ ಸರ್. ನೀವು ಭಾರತ್ ಜೋಡೋಗೆ ಇಡೀ ಭಾರತದಲ್ಲಿ ಎಲ್ಲೂ, ಕರ್ನಾಟಕದಲ್ಲಿ ಹೋದಾಗ್ಲಂತಂದು ಬೇರೆ ರಾಜ್ಯದಲ್ಲಿ ಸರ್, ಇನ್ಕ್ಲೂಡಿಂಗ್ ಕನ್ಯಾಕುಮಾರಿನಲ್ಲಿ ಒಂದು ಸಮುದಾಯದ ಫಾದರ್ ಬಂದು ಕಾಲಿಗೆ ಚಪ್ಪಲಿ ಇಟ್ಕೆ ಹಾಕ್ಬೇಕು ಇದಂತ ಅನ್ಬಿಟ್ಟು ಅಂತ ಹೇಳ್ದವ್ರಿಗೆ ಅವಾಗ್ಲೂ ಭಾರತ್ ಜೋಡೋ ನಡೆದೈತಲ್ಲ ಸರ್. ಅದಲ್ಲಿ ನೀವೇನ್ ಮಾತಾ ಸರ್ ನಡ ಯಾ ಎಲ್ಲಿ ತಡೆದಿದೆ ಹೇಳಿ,
Rahul Gandhi ಅವರು ಉತ್ತರ ಭಾರತದಲ್ಲಿ ಭಾರತ್ ಜೋಡೋನ ಭಾರತ್ ನ್ಯಾಯ ಭಾರತ ನ್ಯಾಯ ಯಾತ್ರೆಯನ್ನ ಸ್ಟಾರ್ಟ್ ಮಾಡಿದಾಗ ಒಂದು ಸ್ಟೇಟ್ ನಲ್ಲಿ ಅವ್ರನ್ನ ತಡೆದ್ರು, ತಡೆದ್ರ ಇಲ್ವೋ?
ಎಲ್ಲಿ ಅಂತ ಹೇಳಿ ಸರ್. ಅದಲ್ಲಿ
ಅಸ್ಸಾಂ ಅಸ್ಸಾಂ
ಅಸ್ಸಾಂನಲ್ಲಿ ತಡೆದ್ರೋ ಇಲ್ವೋ?
ಸರ್ ಯಾವುದೇ ಇದ್ರಲ್ಲೂ ತಡೆದಿಲ್ಲ ಸರ್.
ಯಾಕೆ ತಡೆದ್ರು?
ಅದಲ್ಲಿ ಅವ್ರ ಯಾತ್ರೆ ಸುಗಮವಾಗಿ ಎಲ್ಲಾ ಕಡೆನೂ ಆಯ್ತದಂಥದ್ದು. ಅವ್ರೊಂದು ಫೋಟೋ ಸೆಷನ್ಸ್ಗಳು ಎಲ್ಲಾ ಕಡೆನೂ ಮಾಡಿದ್ದಾರೆ, ಯಾವುದೂ ಇದ್ದಿಲ್ಲ. ಅದಕ್ಕೆ ರಿಸಲ್ಟ್ ಬಂದಿದೆಯಲ್ಲ ಸರ್ ಅದಲ್ಲಿ.
ಇಲ್ಲ, ನಿಮಗೆ ಮಾಹಿತಿ ಕೊರತೆ ಇದೆ. Rahul Gandhi ಅವ್ರನ್ನ ತಡೆದಿದ್ದಾರೆ, ಇದು ಪ್ರಶ್ನೆ ಕೂಡ ಆಗಿದೆ, ಕೋರ್ಟ್ ಅಲ್ಲಿ ಕೂಡ ಹೋಗಿದೆ ಈ ವಿಚಾರ.
ಖಂಡಿತವಾಗ್ಲಿಲ್ಲ ಸರ್, ಖಂಡಿತವಾಗ್ಲಿಲ್ಲ ಸರ್ ಅಲ್ಲಿ.
ಎಸ್ Ugrappa ನವರು ಈ ಬಗ್ಗೆ ಹೇಳ್ತಾರೆ.
ನೋಡಿ, ಬಹುಶಃ ದೇಶದ ಇತಿಹಾಸ ಅರ್ಧಂಬರ್ಧ ತಿಳ್ಕೊಂಡ್ರೆ ಕಷ್ಟ. ವಿನೋಬಾ ಭಾವೆ ಅವರು ಸಹ ದೇಶದ ಪಾದಯಾತ್ರೆ ಮಾಡಿದಂಥವ್ರು. ಇದೇ ಅದ್ವಾನಿಯವರು ಸಹ ರಥಯಾತ್ರೆ ಮಾಡಿದ್ರು, ಇಟ್ಟಿಗೆ ಯಾತ್ರೆ ಮಾಡಿದ್ರು. ಹಾಗಾದ್ರೆ ಈಗ ಯಾಕೆ ಮಾಡಿದ್ರು? ಚಂದ್ರಶೇಖರ್ ಪಾದಯಾತ್ರೆ ಮಾಡಿದ್ರು. ಆಂಧ್ರದಲ್ಲಿ ಜಗನ್ಮೋಹನ್ ರೆಡ್ಡಿ ಅವರ ರಾಜಶೇಖರ್ ರೆಡ್ಡಿ ಅವರು ಪಾದಯಾತ್ರೆಗಳನ್ನು ಮಾಡಿದ್ರು. ನಮ್ಮ ರಾಜ್ಯದಲ್ಲೂ ನಾವು ಪಾದಯಾತ್ರೆಯನ್ನು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಬಳ್ಳಾರಿಯವರೆಗೂ ಪಾದಯಾತ್ರೆ, ದೇವೇಗೌಡರು ಪಾದಯಾತ್ರೆ ಮಾಡಿದರು. ಸಿ, ಒಂದನ್ನು ಅರ್ಥ ಮಾಡ್ಕೋಬೇಕು, ಯಾರಿಗೆ ಬದ್ಧತೆ ಇರುತ್ತೆ ಅವರು ದೇಶದ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂಥ ದೇಶ ಇದು. ಭಾಷೆಗಳು ಒಂದೊಂದು ರೀತಿ ಇದ್ದಾವೆ, ಸಂಸ್ಕೃತಿ ಒಂದೊಂದು ಕಡೆ ಒಂದೊಂದು ರೀತಿ ಇದೆ. ಸೊ ಹಾಗಿರ್ತಕ್ಕಂಥ ಅನೇಕ ಸಮಸ್ಯೆಗಳು ಬೇರೆ ಬೇರೆ ರೀತಿಯಲ್ಲಿ ಇದ್ದಾವೆ. ಇದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಸಾಮರಸ್ಯದ ಸಮಾಜವನ್ನು ಕಟ್ತಕ್ಕಂಥ ದೃಷ್ಟಿಯಿಂದ ಅವರು ಯಾತ್ರೆ ಮಾಡಿದ್ರೆ ಹೊರತು ಯಾವುದೋ ಶೋಕಿಗೋಸ್ಕರ ಮಾಡಿದಂಥದ್ದಲ್ಲ. ನಾನು ಇಷ್ಟೇ ಹೇಳ್ತೇನೆ, ಬಹುಶಃ ಇವರಿಗೆ ಅರ್ಥ ಆಗಿದ್ದರೆ ಈ ಮಾತಾಡ್ತಾ ಇರಲಿಲ್ಲ. ನಾನು ಹೇಳ್ತೇನೆ, ಎಚ್ ಎಲ್ ಯಾವ ಕಾಂಟೆಕ್ಸ್ಟಲ್ಲಿ, ನಾನೇ ಪಾರ್ಲಿಮೆಂಟಲ್ಲಿ ಅದರ ಬಗ್ಗೆ ಮಾತನಾಡಿದ್ದೇನೆ. ರೆಫಲ್ ಹಗರಣ, ರೆಫಲ್ ಹಗರಣ ಎರಡು ಸಾವಿರದ ಒಂದರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಂಥ ಸಮಯದಲ್ಲಿ ಈ ದೇಶದ ರಕ್ಷಣೆಯ ದೃಷ್ಟಿಯಿಂದ ನೂರ ಮೂವತ್ತೈದು ಯುದ್ಧ ವಿಮಾನಗಳು ಬೇಕು ಅಂತೇಳಿ ತೀರ್ಮಾನ ಆಗಿತ್ತು. ಅದರ ಆಧಾರದ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಏಳು ಎಂಟರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ರವರಿದ್ದಾಗ ನೂರ ಮೂವತ್ತೈದು ರಫಲ್ ಯುದ್ಧ ವಿಮಾನಗಳನ್ನು ಕಲ್ ಕೊಳ್ಳಬೇಕು ಅಂಥೇಳಿ ಯೂನಿವರ್ಸಲ್ ಬಿಡ್ಡನ್ನು ಕರೆದ್ರು. ನಾಲ್ಕು ಕಂಪನೀಸು ಭಾಗವಹಿಸಿತ್ತು. ಅದರಲ್ಲಿ ರೆಫಲ್ ಕಂಪನಿ ಅತಿ ಕಡಿಮೆ ಇದ್ದಿದ್ದರಿಂದ ಟೂ ತೌಸಂಡ್ ಇಲೆವೆನಲ್ಲಿ ಫೈನಲೈಸ್ ಮಾಡಿ I think around five hundred and seventy six crores ಏನೋ ಮಾಡಿದ್ರು. ಸೊ ಅದನ್ನು ಆರ್ಡರ್ಸ್ ಹೋಗಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ಇದ್ದಕ್ಕಿದ್ದಾಗೆ ಅದನ್ನು ಕ್ಯಾನ್ಸಲ್ ಅದು ಮಾಡಿ ಏನು ಮಾಡಿದರು ಅಂತ ಹೇಳಿದ್ರೆ, ಪ್ರಾರಂಭದ ಹತ್ತನ್ನು ಆ ರೆಫಲ್ ಕಂಪನಿನಲ್ಲಿ ವಿದೇಶದಲ್ಲಿ ಅಸೆಂಬಲ್ ಮಾಡಬೇಕು, ಮ್ಯಾನುಫ್ಯಾಕ್ಚರ್ ಮಾಡಬೇಕು. ಉಳಿದಂಥ ನೂರ ಇಪ್ಪತ್ತೈದು ಯುದ್ಧ ವಿಮಾನಗಳನ್ನು ಬೆಂಗಳೂರಿನ ಎಚ್ ಎ ಎಲ್ ಅಲ್ಲಿ ಅವರ ತಂತ್ರಗಾರಿಕೆ, ಅವರ ಏನು ಟೆಕ್ನಾಲಜಿ ಇದೆ ಅದನ್ನು ಬಳಸ್ಕೊಂಡು ಮಾಡಬೇಕು ಅಂಥೇಳಿ ಈ ಭಾಗದ ಜನರಿಗೆ ಉದ್ಯೋಗ ಸೃಷ್ಟಿ ಆಗಬೇಕು, ಈ ಭಾಗದ ಜನರಿಗೆ ಲಾಭ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಆಗಿರೋದನ್ನು ಕ್ಯಾನ್ಸಲ್ ಮಾಡಿ ಯಾರು ಅಂಬಾನೀಸ್ ಕಂಪನಿ ಹನ್ನೊಂದು ದಿವಸಗಳ ಹಿಂದಿನ ಕಂಪನಿಗೆ ಇದನ್ನು ರೆಫಲ್ಲು ಮತ್ತು ಅಂಬಾನೀಸ್ ಕಂಪನಿಗೆ ಕೊಡ್ತಾರಲ್ಲ, ಇದನ್ನು ಸುಮ್ಮನೆ ಇರಬೇಕಾ? ಇದು ಒಂದು. ಎರಡನೇದು, ನಿಮ್ಮ ಹಿಂಸೆ ಇಲ್ಲಿಂದ ಶುರುವಾಗುತ್ತೆ. ಒಂದು ಗಾಂಧೀಜಿಯವರನ್ನು ಕೊಂದಂಥ ಸಮಯದಿಂದ ಹಿಡಿದು, ಗೋಧ್ರಾದಿಂದ ಹಿಡಿದು, ಸೊ ಈಗ ನಿಮ್ಮ ಎಂ ಪಿಗಳು ಉತ್ತರ ಪ್ರದೇಶದಲ್ಲಿ ಯಾವ ಕ್ರೀಡಾಪಟುಗಳ ಮೇಲೆ ಏನೆಲ್ಲ ಮಾಡಿದ್ದೀರಿ ಅಂತ ಹೇಳಿ ಮಾಧ್ಯಮಗಳಲ್ಲಿ ಧರಣಿಗಳಾಗಿದ್ದಾವೆ, ಸತ್ಯಾಗ್ರಹಗಳಾಗಿದ್ದಾವೆ, ಹೋರಾಟಗಳಾಗಿವೆ. ನಾಚಿಕೆ ಆಗೋದಿಲ್ಲ, ಏನೂ ಆಗಿಲ್ಲ ಅಂತ ಮಾತನಾಡುವಂಥದ್ದಕ್ಕೆ. ಇವತ್ತು ನಾನು ಇಷ್ಟೇ ಹೇಳಿಕೆ ಬಯಸ್ತೇನೆ, ಈ ದೇಶದಲ್ಲಿ ಮೋದಿಯವರು ಅಭಿವೃದ್ಧಿಯನ್ನ ಮರ್ತಿದ್ದಾರೆ. ಮೋದಿಯವರು, ನಾನು ಇಷ್ಟೇ ಕೇಳ್ತೇನೆ, ಮೂರನೇ ಟರ್ಮ್ ನೀವು ಅಧಿಕಾರಕ್ಕೆ ಬಂದಿದ್ದೀರಲ್ಲಪ್ಪ, ಏನ್ರಿ ನೀವು ಹತ್ತು ವರ್ಷದಲ್ಲಿ ಕಡಿದು ಕಟ್ಟಿ ಹಾಕಿರೋವಂಥದ್ದು ನೋಡಿ. ನಾನು ಹೇಳ್ತೇನೆ, ಸ್ವಾತಂತ್ರ್ಯ ಬಂದಾಗ ಏನು ಮೂವತ್ತೆರಡು ಮೂವತ್ತ್ಮೂರು ಕೋಟಿ ಜನಸಂಖ್ಯೆ ಇತ್ತು. ಅವತ್ತು ಪಾಕಿಸ್ತಾನಕ್ಕೆ ನಾವು ಕೊಡಬೇಕಾಗಿದ್ದಂಥ ಐದು ಕೋಟಿ ಹಣ ಕೊಡದೇ ಇರುವಂಥ ಅಷ್ಟು ಹಣ ಸಂಪನ್ಮೂಲಗಳಿರಲಿಲ್ಲ. ಆ ಸ್ಥಿತಿಯಿಂದ ಈ ದೇಶವನ್ನು ಕಟ್ಟಿದಂಥದ್ದು. ಏಳ್ನೂರ ಐವತ್ತು ರೂಪಾಯಿನೋ ಪರ್ ಕ್ಯಾಪಿಟಲ್ ಇನ್ಕಮ್ ಇದ್ದಿದ್ದು, ಈಗ ಇವತ್ತು ಒಂದೂವರೆ ಲಕ್ಷಕ್ಕೂ ಹೆಚ್ಚು ಪರ್ ಕ್ಯಾಪಿಟಲ್ ಇನ್ಕಮ್ ಆಗಬೇಕಾದ್ರೆ ಕಾಂಗ್ರೆಸ್ಸಿನ ಅವಧಿನಲ್ಲಿ ಆಗಿರುವಂಥ ಜನಪರವಾದಂಥ, ಅಭಿವೃದ್ಧಿ ಪರವಾದಂಥ, ಬಡತನ ನಿರ್ಮೂಲನೆ ಮಾಡ್ತಕ್ಕಂಥ ದೃಷ್ಟಿಯಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳೇ ಹೊರತು ಎಂದೂ ಸಹ ಈ ದೇಶದಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಕಾಂಗ್ರೆಸ್ಸಿಗರು, ಕಾಂಗ್ರೆಸ್ನಲ್ಲಿರುವಂಥ ಹಿಂದೂಗಳು ಹಿಂದೂ ಫಿಲಾಸಫಿಯನ್ನು ನಂಬುತ್ತೇವೆ. ಯಾರು ಮುಸಲ್ಮಾನರಿದ್ದಾರೆ ಅವರು ಅವರ ಫಿಲಾಸಫಿಯನ್ನು ನಂಬುತ್ತಾರೆ, ಕ್ರೈಸ್ತರು ಅವರ ಫಿಲಾಸಫಿ ನಂಬ ನಂಬುತ್ತಾರೆ. ಆದರೆ ನಾವೆಲ್ಲರೂ ಸಹ ಮೊದಲು ಭಾರತಾಂಬೆಯ ಮಕ್ಕಳು, ಈ ದೇಶದ ಪರಂಪರೆ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ, ಈ ದೇಶದಲ್ಲಿ ಸಾಮರಸ್ಯವನ್ನು ಉಳಿಸ್ತಕ್ಕಂಥ, ಈ ದೇಶದ ರಕ್ಷಣೆ ಮಾಡ್ತಕ್ಕಂಥ, ಅದಕ್ಕೆ ಯಾವುದೇ ತ್ಯಾಗ ಬಲಿದಾನಗಳನ್ನು ಮಾಡ್ತಕ್ಕಂಥ, ಅದಕ್ಕೆ ಈ ದೇಶದ ಎಲ್ಲರೂ ಸಹ ಹಿಂದೂಗಳಿರ್ಬೋದು, ಕ್ರೈಸ್ತರಿರ್ಬೋದು, ಮುಸಲ್ಮಾನರಿರ್ಬೋದು, ಬದ್ಧತೆ ಇರುವಂಥ ಸಂದೇಶ ಐಡಿಯಾಲಜಿ ಇಟ್ಕೊಂಡಿರ್ತಕ್ಕಂಥ ಏಕೈಕ ಪಕ್ಷ ಯಾವುದಾದ್ರೂ ಇದೆ, ಅದು ಕಾಂಗ್ರೆಸ್ಸೇ ಹೊರತು ಭಾರತೀಯ ಜನತಾ ಪಾರ್ಟಿ ಅಲ್ಲ ಅಂತ ಹೇಳಿ ಹೇಳಿಕೆ ಬಯಸ್ತೇನೆ.
ಓಕೆ, ಯದುಕುಮಾರ್ ಗೌಡ್ರೆ, ಸಂವಿಧಾನ ನಮಗೆ ಎಲ್ರಿಗೂ ಕೂಡ ಸಮಾನತೆಯನ್ನ ಕೊಟ್ಟಿದೆ. ಅಲ್ಲಿ ಜಾತಿ, ಧರ್ಮ, ಭಾಷೆ ಯಾವುದು ಕೂಡ ಅಲ್ಲಿ ನಗಣ್ಯ ಅನ್ನುವಂಥದ್ದು. ಸೊ ಸಂವಿಧಾನದ ಅಡಿಯಲ್ಲಿ ನಾವು ಸಾಗಬೇಕಾಗುತ್ತೆ. ಅದು ವಿರೋಧ ಪಕ್ಷ ಇರಲಿ, ಆಡಳಿತ ಪಕ್ಷ ಇರಲಿ, ಅಧಿಕಾರವನ್ನ ಜನರು ಮನಸ್ಸು ಮಾಡಿದಾಗ ನಿಮಗೂ ನಾಳೆ ಅಧಿಕಾರ ಇಲ್ಲದೆ ಇರ್ಬೋದು, ನಾಳೆ Rahul Gandhi ಅವರು ಕೂಡ ಅಧಿಕಾರವನ್ನು ಕೊಡ್ಬೋದು. ಅದು ಯಾರನ್ನು ಕೂಡ ನಾವು ಹೇಳಕ್ಕಾಗೋದಿಲ್ಲ ಮುಂಚಿತವಾಗಿ. ಆದರೆ ಸಂವಿಧಾನ ಕಾಪಾಡುವಂತ ಹೊಣೆ ಯಾವುದೇ ಪಕ್ಷ ಆಡಳಿತಕ್ಕೆ ಬಂದರೂ ಕೂಡ ಅದ್ರ ಮೇಲೆ ಜವಾಬ್ದಾರಿ ಇರುತ್ತೆ. ಎಲ್ಲೋ ಒಂದು ಕಡೆ ಈ ಸಂವಿಧಾನ ಅನ್ನುವಂಥ ವಿಚಾರ ಬಂದಾಗ, ಕಾನೂನು ಸುವ್ಯವಸ್ಥೆ ಅಂತ ಬಂದಾಗ ಜನರು ಮಾತಾಡೋದನ್ನ ನಾನು ಹೇಳ್ತಾ ಇದ್ದೀನಿ, ಇದು ನನ್ನ ಅಭಿಪ್ರಾಯ ಅಂತಲ್ಲ. ಎಲ್ಲೋ ಒಂದು ಕಡೆ ಧಕ್ಕೆ ಆಗ್ತಾ ಇದೆ, ಒಂದು ಅಂದ್ರೆ ಒಂದು ಅಸಹಜತೆ ಒಂದು ಕಾಪಾಡ ನಮ್ಮನ್ನು ಕಾಡ್ತಾ ಇದೆ ಅನ್ನುವಂಥದ್ದು. ಯಾಕೆಂದ್ರೆ ಫಾರ್ ಎಕ್ಸಾಂಪಲ್ ಈಗ ಮೂರು ಕಾನೂನುಗಳನ್ನು ಚೇಂಜ್ ಮಾಡಿದ್ರು. ಏನು ಇಂಡಿಯನ್ ಪನಲ್ ಕೋಡ್ ಚೇಂಜ್ ಮಾಡಿದ್ರು, C R P C code ಮತ್ತು ಸಾಕ್ಷ್ಯ ಅಧಿನಿಯಮ ಚೇಂಜ್ ಮಾಡಿ ಕೆಲವೊಂದು ಹಳೆ ಕಾಲದಂತ ಕಾನೂನುಗಳಿದ್ದು ತೆಗೆದು ಹಾಕಿದ್ವಿ ಅಂತ ಹೇಳಿದ್ರು, ಒಂದಿಷ್ಟು ಸೇರಿಸಿದ್ರು. ಇದೆಲ್ಲ ಬೇಕಿತ್ತ ಅನ್ನುವಂಥದ್ದು ಪ್ರಶ್ನೆ ಆಗ್ತಾ ಇದೆ. ಒಂದು ಸಿ ಎಂ ಸಿದ್ದರಾಮಯ್ಯನವರು ಕೂಡ ಮೊನ್ನೆ ಈ ವಿಚಾರವನ್ನ ಪ್ರಸ್ತಾಪ ಮಾಡಿ ರಾಜ್ಯಗಳ ಅಭಿಪ್ರಾಯವನ್ನ ಗಣನೆ ತೆಗೆದುಕೊಂಡಿಲ್ಲ, ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಯಾವುದೇ ಇದು ನಮ್ದು ಒಕ್ಕೂಟ ವ್ಯವಸ್ಥೆ, ಹೀಗಾಗಿ ಏಕಪಕ್ಷೀಯ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಇದು ಡೆಮೋಕ್ರಸಿ ಅಂತಾರ ಅನ್ನುವಂಥ ಮಾತನ್ನು ಕೂಡ ಕೇಳ್ತಾ ಇದ್ದಾರೆ. ಏನ್ ಹೇಳ್ತೀರಿ ಈ ಬಗ್ಗೆ? ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ? ಇದೆಲ್ಲ ಬೇಕಾಗಿತ್ತಾ ಅಂತ?
ಸೊ ಅದಕ್ಕಿಂತ ಮುಂಚೆ ಸರ್ ಎರಡು ವಿಷಯ ಹೇಳಿದ್ರು, ಅದ್ರ ಬಗ್ಗೆ ಮಾತಾಡ್ಬೇಕಂತ ಅಂದ್ಬಿಟ್ಟು. ಸರ್ ಬಂದ್ಬಿಟ್ಟು ಗೋಧ್ರಾ ಬಗ್ಗೆ ಮಾತಾಡಿದ್ರು. ಗೋಧ್ರಾ ಬಗ್ಗೆ ಮಾತಾಡ್ ಸರ್ ಸರ್ ಅವ್ರು ಹೇಳಿದ್ರು ಸರ್, ಅಲ್ಲಿ ಅವ್ರು ಹೇಳಿದ್ರು ಎಲ್ಲ ಸರ್, ಅವ್ರಿಗೆ ಮಾತಾಡೋಕ್ಕೆ ಅವಕಾಶ ಕೊಡ್ತೀರಾ, ನಾನು ಅದಕ್ಕೆ ರಿಪ್ಲೈ ಕೊಡ್ಬೇಕಂದಾಗ ನನ್ನ ತಡೆ ಹಿಡಿತೀರಲ್ಲ ನೀವು.
ಅಲ್ಲಲ್ಲ, ಈಗ ಹೋದ್ರೆ ಹೋದ್ರೆ ಬೇಕಾಗುತ್ತೆ, ವಿಷಯಾಂತರ ಆಗುತ್ತೆ. ಈಗ ಕಾನೂನು ವಿಚಾರಕ್ಕೆ ಬಂದಿದೆ ಈಗ. ಆಯ್ತು ಆಯ್ತು ಆಯ್ತು.
ಆತ ಗೋಧ್ರಾದ ಬಗ್ಗೆ ಹೇಳಿದಾಗ, ಗೋಧ್ರಾದ ಬಗ್ಗೆ ಇನ್ಸಿಡೆಂಟ್ಗೆನೆ ಕಾಂಗ್ರೆಸ್ನಲ್ಲೇ ಕಾಂಗ್ರೆಸ್ ಆಡಳಿತ ಇರಬೇಕಾದಾಗ್ಲೇ Supreme Court monitored S I T ಆಗಿದೆಯಲ್ಲ ಸರ್. ಅಲ್ಲಿ ಎಷ್ಟು ಸತಿ ಅದನ್ನ ಗ್ರಿಲ್ ಮಾಡಿದ್ದಾರೆ? ಸಿಟ್ಟಿಂಗ್ ಮುಖ್ಯಮಂತ್ರಿನ ಇದು ಮಾಡಿದಾಗ ತಪ್ಪಿತಸ್ಥರಂತ ಏನಾದ್ರು ಬಂತ ಅದ್ರಲ್ಲಿ? ಇಲ್ಲ ಅಲ್ವಾ ಅದಲ್ಲಿ? ಆ ಥರ ಇರಬೇಕಾದಾಗ it has been, ಅಂದರೆ ನಾನು ಹೇಳ್ತಾ ಇರೋದು ಕಾನೂನಿಗೆ ಗೌರವ ಕೊಟ್ಟಿದ್ದಂಥದ್ದು. We have respect the Supreme Courts, ಅವ್ರು ಏನು ಹೇಳ್ತು ಅಂತ ಅಂದ್ಬಿಟ್ಟು ಅದನ್ನ ಹೇಳ್ಬೇಕು. ಮತ್ತೆ ರಾಫೇಲ್ ಬಗ್ಗೆ ಹೇಳ್ಬೇಕಾದಾಗ ಆ ಒಂದು ಹತ್ತು ವರ್ಷದ ಅವಧಿಯಲ್ಲಿ ಯಾವ ನಿರ್ಧಾರನ ತಗೊಂಡಿಲ್ಲ ಸರ್. ಅಲ್ಲಿ ಸ್ಕ್ವಾಡ್ರನ್ಸ್ ಲೆಕ್ಕ ಬಂದ್ಬಿಟ್ಟು ಫಾರ್ಟಿ ಫೋರ್ ಇಂದ it was reduce to thirty thirty four. ಅದಲ್ಲಿ India was facing the crisis. ಅವಾಗ ಇಮಿಡಿಯೇಟ್ ನೀಡ್ ಆಗಿರ್ಬೇಕಾದಾಗ, ಗೌರ್ಮೆಂಟ್ ಗೌರ್ಮೆಂಟ್ ಟ್ರಾನ್ಸಾಕ್ಷನ್ಸ್ ಆಗಿರ್ಬೇಕಾದಾಗ, ಗೌರ್ಮೆಂಟ್ ಗೌರ್ಮೆಂಟ್ ಇಂಟ್ರಿ ಮಾಡಿದಾಗ ಆಗಿರುವಂಥದ್ದು. What was propose in U P A was a skeleton version. This was the upgraded with the latest version of the fifth generations. ಇದು ನಮ್ಮ ಮಾಹಿತಿ ಅವ್ರಿಗೆ ಇರಬೇಕು ಸರ್ ಅದಲ್ಲಿ. ಮತ್ತೆ ಇನ್ನೊಂದು ಹೇಳಿದ್ರು, ಇವಾಗ ತಾವಂತ ಹೇಳಿದ್ರಿ, ಯಾಕೆ ಸರ್ ಪ್ರತಿ ಸತಿ ಐಷ್ಣತೆ ಇದಂತ ಇಂಟಾಲರೆನ್ಸ್ ಅಂತ ಹೇಳ್ತಾ ಇರ್ತೀರಿ? ಯಾವ ಇಂಟಾಲರೆನ್ಸ್ ಸರ್ ಅದಲ್ಲಿ? ಎಲ್ಲರನ್ನೂ ಜೋಡಿಸಿ ಅಂತದ್ದು ಯಾವ ಸಮುದಾಯನ ಬಿಟ್ಟಿರುವಂಥದ್ದು? ಯಾರು ಹೇಳಿದಂಥದ್ದು? ಕೆಲವು ವರ್ಗಗಳು, ಕೆಲವು ಇದನ್ನು ಯಾರು ಎಂತಾರೆ, ಈ ಕಾಂಗ್ರೆಸ್ ಗೌರ್ಮೆಂಟ್ಗೆ ಕಾಂಗ್ರೆಸ್ಗೆ ಒತ್ತಾಸೆಯಾಗಿರೋರು ಅವ್ರು ಹೇಳೋದನ್ನೇ ಇಡೀ ದೇಶದಂತ ವಾಯ್ಸ್ ಅಂತ ಅದು ಇಲ್ವಲ್ಲ ಅದಲ್ಲಿ?
ಅಲ್ಲ, ವಿರೋಧ ಪಕ್ಷಕ್ಕೆ ಒಂದು ಸ್ಥಾನಮಾನ ಇದೆ ಅಲ್ವಾ? ವಿರೋಧ ಪಕ್ಷಕ್ಕೆ ಒಂದು ಧ್ವನಿ ಇರುತ್ತಲ್ವಾ?
ಡೆಫ ಹೌದು ಸರ್. ಸರ್ ನಾವು ಯಾವತ್ತು ವಿರೋಧ ಪಕ್ಷನ ಗೌರವಿಸುವಂಥದ್ದು. ವಿರೋಧ ಪಕ್ಷ ದೇಶದಲ್ಲಿ ಇರಬೇಕು. They are the watch dogs. ಯಾ ಯಾರದು ನಾವು ಇರ್ಬೇಕಂತದ್ದು ಪ್ರತಿಯೊಂದು ಪಕ್ಷದಲ್ಲೂ ಆಡದಲ್ಲಿ ಇರಲೇಬೇಕದಲ್ಲಿ. ಇರ್ಲಿ, ಜನರ ಇಶ್ಯೂಸ್ನ ತಗೊಳ್ಳಿ, ಧರ್ಮದ ಇಶ್ಯೂಸ್ನ ಯಾಕೆ ತಗೊಂತೀರಾ ನೀವು? ಧರ್ಮದ ಅವ್ರು ಇನ್ಸಲ್ಟ್ ಯಾಕೆ ಮಾಡ್ತೀರಾ ನೀವು ಅದಲ್ಲಿ? ಯಾಕದು ಒಂದು ಸಮುದಾಯನ ಇನ್ಸಲ್ಟ್ ಮಾಡುವಂಥದ್ದು ಯಾಕಂತಂದ?
ಯಾವ ಸಮುದಾಯ?
ಹಿಂದೂ ಸಮುದಾಯನ ಯಾಕಂತ ಹೇಳುವಂಥದ್ದು ಅದೇ.
ಯಾವ ಸಮುದಾಯ?
ಹಾಗಾದ್ರೆ Hindu is Hindu not a patriotic?
ಅವರು ಅದೇ ಇದ್ರಲ್ಲಿ ಹೇಳ್ಬೇಕಾದಾಗ ಬೇರೆ ಸಮುದಾಯದವರು ಪೇಟ್ರಿಯಾಟಿಕ್ ಅಂತ, ಅವ ಹಿಂದೂ ಪೇಟ್ರಿಯಾಟಿಕ್ ಅಲ್ವಾ, ರಾಷ್ಟ್ರಭಕ್ತರಲ್ವಾ? ಹೇಳಿ ಸರ್, ಅದ್ರಲ್ಲಿ ರಾಷ್ಟ್ರಭಕ್ತರಲ್ವಾ ಹಂಗಂದ್ರೆ ಹಿಂದೂರು? ಉತ್ತರ ಕೊಡಿ
ನೋಡಿ, ನಾನು ಸ್ಪಷ್ಟಪಡಿಸ್ತೇನೆ. ಸ್ವಾತಂತ್ರ್ಯ ಚಳುವಳಿಯ ಸಂದರ್ಭದಲ್ಲಿ ಹೋರಾಟ ಮಾಡದಂಥ ಬಹುತೇಕರು ಹಿಂದೂ ಸಮ ಗಾಂಧಿ ಇರ್ಬೋದು, ನೆಹರು ಇರ್ಬೋದು, ಹೀಗೆ ಸುಭಾಷ್ ಚಂದ್ರ ಬೋಸ್ರು ಇರ್ಬೋದು, ಹಾಗೆ ಕ್ರಾಂತಿಕಾರಿಗಳು ಇರ್ಬೋದು, ಚಂದ್ರಶೇಖರ್ ಆಜಾದಿಂದ ಹಿಡಿದು ಗುರುದೇವಿಂದ ಹಿಡಿದು ಎಲ್ಲರೂ ಸಹ. ಆದರೆ ಇಲ್ಲಿ ಪ್ರಶ್ನೆ ಅದಲ್ಲ. ಈ ದೇಶದಲ್ಲಿರುವಂಥ ಹಿಂದೂಗಳಾಗಲಿ, ಮುಸಲ್ಮಾನರಾಗಲಿ, ಕ್ರೈಸ್ತರಾಗಲಿ, ಇವರೆಲ್ಲರೂ ಸಹ ಭಾರತಾಂಬೆಯ ಮಕ್ಕಳು. ಇದನ್ನು ಈ ಫಿಲಾಸಫಿನಲ್ಲಿ ನಾವು ನಂಬಿಕೆ ಇಟ್ಕೊಂಡಿರುವಂಥವ್ರು. ಆದರೆ ಈ ಒಂದನ್ನು ಅರ್ಥ ಮಾಡ್ಕೋಬೇಕು. ದೇಶದಲ್ಲಿ ಈಗ ಚುನಾವಣೆಯ ಸಂದರ್ಭದಲ್ಲಿ ಒಂದು ವರ್ಗವನ್ನು ತೆಗೊಳ್ಳುವಂಥದ್ದು, ನಾನು ಇದನ್ನು ತಾಳಿ ಕಿತ್ಕೊತಾರೆ, ರಿಸರ್ವೇಷನ್ ಕಿತ್ಕೊಳ್ತಾರೆ ಅಂತ ಬಾಯಿಗೆ ಬಂದಿದ್ದನ್ನು ಮಾತನಾಡಿದಂಥ ಮನುಷ್ಯರು ಚುನಾವಣೆಯಲ್ಲಿ ಹೆಚ್ಚು ಕಡಿಮೆ ನಾನ್ನೂರು ಸೀಟು ಬೈ ಬೈ ಎಕ್ಸ್ಪೆಕ್ಟ್ ಮಾಡಿದಂಥವ್ರಿಗೆ ಇನ್ನೂರ ನಲವತ್ತಾರು ಬಂದ ತಕ್ಷಣವೇ ಟೋನ್ ಅನ್ ಟೆನರೇ ಕೆ ಬದಲಾವಣೆ ಆಗುತ್ತೆ. ಒಬ್ಬರು ಪ್ರಧಾನಮಂತ್ರಿ ಆದಂಥವರು ಸ್ಟೇಟ್ಸ್ಮನ್ಶಿಪ್ಪನ್ನು ತೋರಬೇಕೇ ಹೊರತು ಪೆಟ್ಟಿ ಪಾಲಿಟಿಷಿಯನ್ಸ್ ಥರ ನಡ್ಕೊಳ್ಳುವಂಥದ್ದಲ್ಲ. ನಾನು ಇದನ್ನು ಸ್ಪಷ್ಟವಾಗಿ ಹೇಳ್ತೇನೆ.
ಅಲ್ಲ, ತಾವು ಮೋದಿ ಅವ್ರ ಬಗ್ಗೆ ಹೇಳ್ತಾ ಇದ್ದೀರಿ,
ಈಗ ಇನ್ನು ಇನ್ನು ಯಾರು ಮಾತನಾಡಿದಂಥವ್ರು? ಸ್ಟೇಟ್ಸ್ಮನ್ಶಿಪ್ಪನ್ನು ತೋರಬೇಕು. ಈಗ ನಾನು ಒಂದು ಉದಾಹರಣೆ ಹೇಳ್ತೇನೆ. ಅಟಲ್ ಬಿಹಾರಿ ವಾಜಪೇಯಿ ಒಂದು ಹೋಟೆಲ್ಲಿ ಅವರು ಪ್ರಧಾನಗಿರಿಯನ್ನು ತಪ್ಪು ಕಳ್ಕೊಂಡ್ರು.
ಕಳ್ಕೊಂಡ್ರು.
ಅದೇ ಇವತ್ತಿನ BJP ಯ ನಾಯಕರು ಆಪರೇಷನ್ ಕಮಲ ಮಾಡಿ ಸರ್ಕಾರಗಳನ್ನು ಉಳಿಸ್ಕೊಳ್ತಾ ಇದ್ದಾರೆ, ಸರ್ಕಾರಗಳನ್ನು ಮಾಡ್ತಾ ಇದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಯಾಕಂದರೆ he was a true democrat, ಅದನ್ನು ಮಾಡೋಕ್ಕೆ ಹೋಗಲಿಲ್ಲ. ಆದರೆ ಇವತ್ತೇನಾಗಿದೆ, ಭಾರತೀಯ ಜನತಾ ಪಾರ್ಟಿಯ ನಾಯಕತ್ವ ಏನಿದೆಯಲ್ಲ, ಪೆಟ್ಟಿ ಪಾಲಿಟಿಷಿಯನ್ಸಿಂದ ಕೂಡಿರುವಂಥ ಭಾರತೀಯ ಜನತಾ ಪಾರ್ಟಿ ಅವರು ಏನು ಮಾಡ್ತಾರೆ, ಜನಾದೇಶ ಇಲ್ಲದೇ ಇದ್ದರೂ ಸಹ ಸೊ ವಾಮ ಮಾರ್ಗಗಳಿಂದ ಸರ್ಕಾರಗಳನ್ನು ರಾಜ್ಯ ಕರ್ನಾಟಕದಲ್ಲಿ ಪ್ರಯತ್ನ ಮಾಡಿದ್ರು, ಗೋವಾದಲ್ಲಿ ಮಾಡಿದ್ರು, ಮಹಾರಾಷ್ಟ್ರದಲ್ಲಿ ಮಾಡಿದ್ರು, ಹೀಗೆ ಅನೇಕ ರಾಜ್ಯಗಳಲ್ಲಿ ಮಾಡ್ತಾ ಇದ್ದಾರೆ. ಇವರೇನು ಬಹುದೊಡ್ಡ ರಾಷ್ಟ್ರ ನಾಯಕರಲ್ಲ. ಈಗ ಇಡೀ ಸೌತ್ ಇಂಡಿಯಾದಲ್ಲಿ ಎಲ್ಲೂ ಸಹ ಇವರಿಗೆ ಜನ ಬೆಂಬಲ ಇಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು.
ಸರ್. ಹಾಗಾದ್ರೆ
ಕೇರಳದಲ್ಲಿ
ಸೊ ಇದನ್ನು ನಾನು ಇಷ್ಟು
ಕೆ ಸರ್ I opposite
ಕೇರಳದಲ್ಲಿ ಎರಡು
ಒಂದು ನಿಮಿಷ ಒಂದು ನಿಮಿಷ ಹೇಳ್ಕೊಳ್ಳುವಂಥ ದೊಡ್ಡ ಮಟ್ಟದ ಜನ ಬೆಂಬಲ ಇಲ್ಲದೆ ಇರುವಂಥವ್ರು.
sir ಅದಲ್ಲಿ.
ಆದರೆ ಏನಾಗಿದೆ ಅಂತಂದರೆ ಉಡಾಫೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಯಾವುದೋ ಕಾರಣದಿಂದ ಒಂದಿಷ್ಟು ಕಡೆ ಇವರಿಗೊಂದಿಷ್ಟು ಮೆಜಾರಿಟಿ ಬಂದಿದೆ. ನಾನು ಇಷ್ಟೇ ಹೇಳ್ತೇನೆ, ನಿಮ್ಮ ಮೆಜಾರಿಟಿ ಜನ ಕೊಟ್ಟಿರುವಂಥ ಜನಾದೇಶದ ಹಿನ್ನೆಲೆಯಲ್ಲಿ ಜನಪರವಾದಂಥ ಕಾಳಜಿ ಕಾಳಜಿ ಇಟ್ಕೊಂಡು ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ನೋಡಿ, ಒಬ್ಬ ವಿರೋಧ ಪಕ್ಷದ ನಾಯಕರು ಕೆಲವು ಇಶ್ಯೂಸನ್ನು ರೈಸ್ ಮಾಡಿದ್ದಾರೆ. ಆ ಇಶ್ಯೂಸಿಗೆ ಡೆಮೋಕ್ರೆಟಿಕ್ ಆಗಿ ಉತ್ತರ ಕೊಡೋದನ್ನು ಬಿಟ್ಟು ಪರ್ಸನಲ್ ಅಟ್ಯಾಕ್.
ಪರ್ಸನಲ್ ಅಟ್ಯಾಕ್ ಮಾಡುವಂಥ, ಬಹುಶಃ ದೇಶದ ಇತಿಹಾಸವನ್ನು ನೀವು ತೆಗೆದು ನೋಡಿ, ರೈಟ್ ಫ್ರಮ್ ನೆಹರೂರವರಿಂದ ಇಲ್ಲಿಯವರೆಗೂ ಸಹ ವಿರೋಧ ಪಕ್ಷದ ನಾಯಕರನ್ನು ಪರ್ಸನಲ್ ಅಟ್ಯಾಕ್ ಆಗಿ ಯಾರೂ ಸಹ ಮಾಡಿರಲ್ಲ. ಇದನ್ನು ಮಾ ನೀವು ಒಂದು ಒಂದನ್ನ ಈಗ ನಾವು ರಾಮನ ಬಗ್ಗೆ ಮಾತನಾಡ್ತೀರಿ, ನಿಮ್ಮ ಶ್ರೀಮತಿಯವರನ್ನು ಬಿಟ್ಟಿರೋರು ಸರಿನೇನ್ರಿ ಅಂತ ನಾವು ಪರ್ಸನಲ್ ಅಟ್ಯಾಕ್ ಮಾಡ್ಬೋದು.
ಓಕೆ,
ಆದರೂ ಯಾಕೆ ಮಾಡ್ತಾ ಇಲ್ಲ ಅಂದರೆ ಪರ್ಸನಲ್ ಅಟ್ಯಾಕ್ ಮಾಡಬಾರ್ದು ಅಂತ. ಆದರೆ ಇವತ್ತು ಅವರ ವ್ಯಕ್ತಿತ್ವದ ಬಗ್ಗೆ, ಸೊ ಇವರ ವ್ಯಕ್ತಿತ್ವದ ಬಗ್ಗೆ, ಒಬ್ಬ ವಿರೋಧ ಪಕ್ಷದ ನಾಯಕರಾಗಿರುವಂಥವ್ರ ಬಗ್ಗೆ ಲಘುವಾಗಿ ಮಾತನಾಡುವಂಥ ಪ್ರವೃತ್ತಿ ಇದೆಲ್ಲ ಪ್ರಧಾನಮಂತ್ರಿಗಳಿಗೆ ಶೋಭೆ ತರ್ತಕ್ಕಂಥದ್ದಲ್ಲ.
ಅಲ್ಲ, ಹಿಂದೆ ಮಾಡಿದ್ದಾರೆ ಕೆಲವು ನಾಯಕರು. ಓಕೆ,
ಇದನ್ನು ನಾನು ಖಂಡಿಸ್ತೇನೆ. ಈಗಲಾದರೂ ಪ್ರಧಾನಮಂತ್ರಿಗಳು ಮತ್ತು ಭಾರತೀಯ ಜನತಾ ಪಾರ್ಟಿಯವರು ಅವರ ಪ್ರವೃತ್ತಿಯನ್ನು ಬದಲಾಯಿಸಿಕೊಂಡು ನೈಜ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎರಡೂ ಸಹ ಒಂದು ರಥದ ಗಾಲಿಗಳು, ರೂಲಿಂಗ್ ಪಾರ್ಟಿ ಮತ್ತು ಅಪೋಸಿಷನ್ನು ಒಂದು ರಥದ ಎರಡು ಗಾಲಿಗಳಿದ್ದಾಗೆ, ಚಕ್ರಗಳಿದ್ದಾಗೆ, ಎರಡೂ ಒಟ್ಟಿಗೆ ಇದ್ದಾಗ ಮಾತ್ರ ದೇಶವನ್ನು ಉತ್ತಮ ರೀತಿಯಲ್ಲಿ ಆಡಳಿತ ನಡೆಸಲಿಕ್ಕೆ ಸಾಧ್ಯತೆ ಇದೆ.
ಎಸ್,
ನಾನು ಇನ್ನೊಂದು ಮಾತನ್ನೇ ಹೇಳಿ ಬಯಸ್ ಮುಗಿಸ್ತೇನೆ. ನೋಡಿ, ಟೆರರಿಸ್ಟ್ ಆಕ್ಟಿವಿಟೀಸ್ ಹೆಸರು ಬಳಿ ಯಾಕೆ ಈ ಈ ಸ್ಪೀಕರ್ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಆಗುತ್ತೆ? ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ನಾಚಿಕೆ ಆಗೋದಿಲ್ಲ ನಿಮಗೆ? ಪಾರ್ಲಿಮೆಂಟ್ ರಕ್ಷಣೆ ಮಾಡೋಕ್ಕಾಗದೇ ಇರೋರು ಇನ್ನು ದೇಶದ ಗಡಿಗಳು ರಕ್ಷಣೆ ಮಾಡ್ತೀರಾ? ಚೈನಾ ಗಡಿ ರಕ್ಷಣೆ ಮಾಡೋಕ್ಕಾಗಿಲ್ಲ ನಿಮ್ಮ ಯೋಗ್ಯತೆಗೆ. ಸೊ ಇವತ್ತು ಪಾರ್ಲಿಮೆಂಟ್ ರಕ್ಷಣೆ ಮಾಡೋಕ್ಕಾಗಿಲ್ಲ ನಿಮಗೆ. ಯಾವ ಮುಖ ಇಟ್ಕೊಂಡು ಈ ದೇಶದ ಜನರ ಮುಂದೆ ಹೇಳ್ತಾ ಇದ್ದಾರೆ ಮಾತುಗಳನ್ನು? ನಾನು ಇಷ್ಟೇ ಹೇಳ್ತೇನೆ, ನಿಮ್ಗೆ ಏನಾದರೂ ಬದ್ಧತೆ ಇದ್ದರೆ ಈ ದೇಶದಲ್ಲಿ ಎಲ್ಲರ ರಕ್ಷಣೆ ಮಾಡುವಂಥ, ಪಾರ್ಲಿಮೆಂಟಿಂದ ಹಿಡಿದು ನಮ್ಮ ಗಡಿಗಳಿಂದ ಹಿಡಿದು ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ರಕ್ಷಣೆ ಅಭಿವೃದ್ಧಿಯನ್ನು ಮಾಡುವಂಥದ್ರಲ್ಲಿ ನಿಮ್ಮ ತಾಕತ್ತನ್ನು ತೋರಿಸಿ. ಅದನ್ನು ಬಿಟ್ಟು ಈ ರೀತಿಯ ಉಡಾಫೆಯ ಮಾತುಗಳನ್ನು ಆಡೋದನ್ನು ನಿಲ್ಲಿಸಬೇಕು ಅಂತೇಳಿ ಹೇಳಿಕೆ ಬಯಸ್ತೇನೆ.
ಓಕೆ ಓಕೆ ಎಸ್ ಇಷ್ಟು ತನಕ Ugrappa ನವರು ಹೇಳಿದ್ರು, ಉಡಾಫೆಯ ಮಾತುಗಳನ್ನ ಬಿಟ್ಟು ಬಿಡಬೇಕು, ಲಘುವಾಗಿ ಪರಿಗಣಿಸುವಂಥದ್ದನ್ನ ಬಿಟ್ಟು ಬಿಡಬೇಕು. ವಿರೋಧ ಪಕ್ಷದವ್ರನ್ನ ನೀವು ಗೌರವಿಸ್ತಾ ಇದ್ರೆ ಯಾವ ಯಾವ ಪ್ರಜಾಪ್ರಭುತ್ವಕ್ಕೆ ಎಲ್ಲಿ ಬೆಲೆ ಇರುತ್ತೆ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಸೊ ಅದು ಮೇಲ್ನೋಟಕ್ಕೂ ಕೂಡ ಎಲ್ರಿಗೂ ಕಾಣುವಂಥದ್ದು. ನಾನು ಆವಾಗಲೇ ಈ ವಿಷಯವನ್ನ ಪ್ರಸ್ತಾಪ ಮಾಡಿದೆ. ಕೊನೆಯದಾಗಿ ಏನ್ ಹೇಳ್ತೀರಿ ಬಗ್ಗೆ?
ವಿದೇಶದಲ್ಲಿ ಹೋಗಿ ಭಾರತದಲ್ಲಿ ಡೆಮೋಕ್ರಸಿ ಇಲ್ಲ ಅಂತ ಒಂದು ದೇಶದ ಸ್ಟೇಟ್ಮೆಂಟ್ಶಿಪ್ಸ್ ಅಂತ ಕರೆಯುವಂಥ ಲೀಡರ್ ಅಂತ ಕರೆಯುವಂಥ ನ್ಯಾಷನಲ್ ಪಾರ್ಟಿ ಲೀಡರ್ ಕರೆಯುವಂಥದ್ದು ಯಾರು ಸರ್ ಮಾಡಿದಂಥದ್ದು? ಭಾರತವನ್ನು ಅವಮಾನಿಸಿದಂಥ ಓವರ್ ಓವರ್ಸೀಸ್ ಕಾಂಗ್ರೆಸ್ನ ಪ್ರೆಸಿಡೆಂಟ್ ಆದಂಥ ಸ್ಯಾಮ್ ಪಿತ್ರೋಡ ಭಾರತದ ಬಗ್ಗೆ ಯಾವ ರೀತಿಯಾಗಿ ಇನ್ ಏನು South Indians are Africans? Are you an African? Are you an African? Are the East persons are the Chinese? ಅದಲ್ಲಿ ಅವಮಾನ ಮಾಡಿದಂಥದ್ದು ಯಾರು ಸರ್? ಅಲ್ಲಿ ವಿದೇಶದಲ್ಲಿ ಹೋಗಿ ಯೂನಿವರ್ಸಿಟೀಸ್ಗಳು ಹೋಗಿ ಭಾರತದ ಬಗ್ಗೆ ಅವಹೇಳನ ಮಾಡಿದಂಥದ್ದು ನೀವು ಸ್ಟೇಟ್ಮೆಂಟ್ಸ್ ಅಂತ ಏನಾಗಿದೆ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ತೋರಿಸ್ಬೇಕಾಗತ್ತೆ. ಆದ್ರೆ ಇಂಟರ್ನ್ಯಾಷನಲ್ ಫಾರಮ್ಸ್ ಅಲ್ಲಿ ಹೋದಾಗ ನೀವು ಭಾರತನ ಯಾವ ರೀತಿ ತೆಗೆದ್ರಿ ನೀವು ಅಲ್ಲಿ? ಮತ್ತೆ ಈಗ ತಾನೇ ಸರ್ ಹೇಳ್ತಾ ಇದ್ರು ಇಷ್ಟೋ ಅಷ್ಟೋ ಕೊಟ್ಟಿದ್ದಾರಂತ. ಅವಾಗಲೇ ನಾವು ಒಂದು ಪದ ಹೇಳ್ದಾಗ ತಾವು ಅಬ್ಜೆಕ್ಟ್ ಮಾಡಿದ್ರಿ. ಇಷ್ಟೋ ಅಷ್ಟೋ ಕೊಟ್ಟಿದ್ದು ಜನಾದೇಶ, ಇಷ್ಟು ಅಷ್ಟು ಅಂತ ಅಲ್ಲಿ ಕೊಟ್ಟಿದ್ದಂಥದ್ದು ಇನ್ನೂರ ನಲವತ್ತು ಕ್ಷೇತ್ರ ಕೊಟ್ಟಿದ್ದಂಥದ್ದು ಜನಾದೇಶ, ಇನ್ನೂರ ತೊಂಬತ್ತೈದು ಎನ್ ಡಿ ಎಗೆ ಬಂದಿರೋಂಥದ್ದು ಜನಾದೇಶ. ಇಷ್ಟು ಅಷ್ಟು ಅಲ್ಲ ಸರ್ ಅದಲ್ಲಿ ಅದನ್ನ ಅದ ಅದನ್ನ ಗೌರವಿಸ್ಬೇಕು ತಾನೆ ಅದನ್ನ ಸರ್.
ಅಂದ್ರೆ ಅಂದ್ರೆ BJP ನೇ ಕಂಪ್ಲೀಟ್ ಬರುತ್ತೆ ಅಂತ ನೀವು ಹೇಳಿದ್ರಿ, ಅಷ್ಟು ಬರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಹಾಗಾದ್ರೆ ಯು ಪಿ ಎ ಒನ್ ನಲ್ಲಿ ಕಾಂಗ್ರೆಸ್ಗೆ ಎಷ್ಟು ಸೀಟ್ ಅಂತ ತಮಗೆ ಗೊತ್ತಿರೋದಲ್ಲ ಸರ್. ಅಲ್ಲಿ ಯು ಪಿ ಎ ಟೂ ನಲ್ಲಿ ಕಾಂಗ್ರೆಸ್ ಏನು ಮೆಜಾರಿಟಿ ಬಂದ್ಬಿಟ್ಟಿತ್ತ ಸರ್ ಅಲ್ಲಿ? ಎಂಬತ್ತೈದು ಆದ್ಮೇಲೆ ಅದಾದ್ಮೇಲೆ ಯಾವಾಗ ಸರ್ ಕಾಂಗ್ರೆಸ್ ಮೆಜಾರಿಟಿಗೆ ಬಂದಿದೆ? ಮೈನಾರಿಟಿ ಗೌರ್ಮೆಂಟೇ ಪಿ ವಿ ನರಸಿಂಹರಾವ್ ನಡೆಸಿದಂಥದ್ದು. ಮೈನಾರಿಟಿ ಏನಂತಾರೆ ಕಾಂಗ್ರೆಸ್ ಬಂದಿದ್ದ ಸೀಟ್ ಎಷ್ಟು sir U P A one ಅಂತ ಟೂ ನಲ್ಲಿ? ಇಲ್ವಲ್ಲ.
ಎರಡು ಬಾರಿ ನಿಮ್ಮ ಭ್ರಷ್ಟಾಚಾರಕ್ಕೆ ವಿರುದ್ಧವಾಗಿ ಜನ ಮತ ಕೊಟ್ಟಿದಂಥದ್ದು. ಯಾಕೆ ಕೊಟ್ಟಿದ್ದಂಥದ್ದು? ಭ್ರಷ್ಟಾಚಾರಕ್ಕೆ. ಟೂ ತೌಸಂಡ್ ನೈನ್ಟೀನ್ ರಾಫೆಲ್ ಬಗ್ಗೆ ಏನ್ ಹೇಳಿದ್ರು? That was the question. Modi ಚೋರೆ ಅಂತ ಅಂದ್ರು, ಚೌಕಿದಾರ್ ಚೋರೆ ಅಂತ ಜನ ಉತ್ತರ ಕೊಟ್ರು. ತ್ರೀ not three ಜನ ಉತ್ತರ ಕೊಟ್ರು. ಅಂದ್ರೆ ಯೋಕ್ ನರೇಟಿವ್ ಏನ್ ಮಾಡ್ತಾ ಇದ್ದೀರಾ, ಫಾಲ್ಸ್ ನರೇಟಿವ್ ಏನ್ ಮಾಡ್ತಾ ಇದ್ದೀರಾ, ಅದನ್ನ ತಪ್ಪಂತ ಜನ ಇದ್ ಮಾಡಿದ್ರು. And today we are got to two forty as a single largest party, including ನಿಮ್ದೆಲ್ಲಾನು ಸೇರಿದ್ರು. ಯಾಕೋ ಇಂಡಿಯಾ ಅಂತ ಬದಲಾಯಿಸ ಗೊತ್ತಿಲ್ಲ, ಯು ಪಿ ಎ ತ್ರೀನೇ ಅಂತ ಇರ್ಬೇಕು, because U P A was full of scandals from A to Z, you name the scandals ಅಂತ ಅಂದ್ಬಿಟ್ಟು. ದಟ್ಸ್ ಅದಕ್ಕೋಸ್ಕರ ಜನ ಉತ್ತರ ಕೊಟ್ಟಿರೋದು. ಅಷ್ಟೋ ಇಷ್ಟೋ ಇಲ್ಲ ಸರ್, ಜನದ ಆದೇಶ ಇವತ್ತು ಅಷ್ಟೇ ಪೂರ್ತಿಯಾಗಿ ಲೆಕ್ಕ ಹಾಕೊಂಡ್ರೆ ಹೋದ್ ಸತಿಗೆ ಲೋಕಸಭೆಗಿಂತನೂ ಈ ಸತಿ ಹತ್ತು ಕೋಟಿಗಿಂತ ಜಾಸ್ತಿ ಜನ ಓಟ್ ಹಾಕಿದ್ದಾರೆ. ಯಾಕೆ ಅಂದ್ರೆ ಅಭಿವೃದ್ಧಿ ಪರವಾಗಿ ಇರುವಂತದ್ದು.
ಆಯ್ತು
ಭಾರತೀಯ ಜನತಾ ಪಾರ್ಟಿ ಯಾವಾಗ್ಲೂ ಇದನ್ನೇ nation first, party next, individual last, ಇದೇ ನಮ್ಮ ಸಿದ್ಧಾಂತ. ಇದನ್ನೇ ನಾವು ಹೇಳುವಂಥದ್ದು. ಇದಕ್ಕೆ ಜನ ಆಶೀರ್ವಾದ ಮಾಡಿರುವಂಥದ್ದು.
ನಾನು ಹೆಚ್ಚು ಬೆಳೆಸಲಿಕ್ಕೆ ಹೋಗೋದಿಲ್ಲ. ಬಹುಶಃ ಬಹಳ ಮಾತನಾಡ್ತಾರೆ ಭಾರತೀಯ ಜನತಾ ಪಾರ್ಟಿಯವರು. ಟೂ ಜಿ ಹಗರಣ ಆಯಿತು ಅಂಥೇಳಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ವೈಭವೀಕರಿಸಿದ್ರು. Last week five G five G ಹರಾಜು ಹಾಕಿದ್ದಾರೆ, ಮಾಧ್ಯಮಗಳಲ್ಲಿ ಬಂದಿರುವಂಥದ್ದು. ಯೂನಿಯನ್ ಗೌರ್ಮೆಂಟ್ ಎಕ್ಸ್ಪೆಕ್ಟ್ ಮಾಡಿದ್ದು ಎಪ್ಪತ್ತು ಸಾವಿರ ಕೋಟಿ. ಎಷ್ಟಕ್ಕೆ ಮಾರಾಟ ಮಾಡಿದ್ದಾರೆ? ಹನ್ನೆರಡು ಸಾವಿರ ಕೋಟಿ. ಯಾರ ಯಾವ ಕಂಪನಿಗಳು? ಅಂಬಾನಿ ಕಂಪನೀಸ್ ಕೊಟ್ಟಿದ್ದಾರೆ.
ಅಂಬಾನಿ, ಅದಾನಿ
ಇದರಲ್ಲಿ ಎಷ್ಟು ಕಿಕ್ ಬ್ಯಾಕ್ಸ್ ಹೋಗಿದೆ ಇವರಿಗೆ? ರೆಫಲಲ್ಲಿ ಐನೂರ ಅರವತ್ತ ಐನೂರ ಎಪ್ಪತ್ತಾರು ಕೋಟಿ ಇದ್ದದನ್ನು ಸಾವಿರದ ಆರುನೂರ ಎಪ್ಪತ್ತಾರು ಕೋಟಿಗೆ, ಎಪ್ಪತ್ತಾರು ಒಂದು ಸಾವಿರ ಕೋಟಿಗೆ, ಸಾವಿರದ ಆರುನೂರ
ಅಲ್ಲ, ರಫೇಲ್ ಮುಟ್ಟಿದೆ ನಿಮ್ಗೆ.
ಸರ್, ಅದು ಕೋರ್ಟ್ ಡಿಸೈಡ್ ಆಗಿದಂಥದ್ದು.
ಎಪ್ಪತ್ತು ಕೋಟಿಗೆ. ಸೊ ನಾನು ಸುಪ್ರೀಂ ಕೋರ್ಟಿನ judgment supreme ನಾನು ಒಂದನೇ ಹೇಳಿದ್ದೇನೆ.
The final ಪ್ರೈ final price ಆಯ್ತು, ಕೋರ್ಟ್ ಕೋರ್ಟ್ ಮಾಡಿರುವಂತದ್ದು ಸರ್. ಅಲ್ಲಿ ನಾವು
ಬಹುಶಃ ಇವರು ಓದಿದಾರ ಇಲ್ವೋ, ಇವರು ಓದಿದಾರೋ
ರಫೇಲ್ ಬೇಡ.
ಓದಿದೀವಿ ಸರ್, ಅಲ್ಲಿ ನಾವು ತಿಳ್ಕೊಂಡಿದೀವಿ ಸರ್ ಅದಲ್ಲಿ.
ಗೊತ್ತಿಲ್ಲ. ನಾನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟನ್ನು ಓದಿ ಪಾರ್ಲಿಮೆಂಟಲ್ಲಿ ಅದನ್ನು ರೆಫರ್ ಮಾಡಿದ್ದೇನೆ for your kind information. So ಅದರಲ್ಲಿ ಸುಮಾರು ನಲವತ್ತು ಸಾವಿರ ಕೋಟಿ ಕಿಕ್ ಬ್ಯಾಕ್ಸ್ ಇದೆ, ಯಾರಿಗೊಬ್ರು ಸಹಾಯ ಮಾಡೋದಕ್ಕೆ ಅಂಬಾನೀಸ್ಗೆ.
Sir, I object sir.
So ಆದರೆ ಇದನ್ನು ನಾನು ಇಷ್ಟೇ ಹೇಳ್ತೇನೆ.
Kick backs ಅಂತ ಹೇಳ್ತಾರೆ ಸರ್. ಸುಪ್ರೀಂ ಕೋರ್ಟ್ ಹೇಳಿರುವಂತದ್ದು, ಸುಪ್ರೀಂ ಕೋರ್ಟ್ ಮಾನಿಟೈಸ್ ಮಾಡಿರುವಂತದ್ದು
ಸೊ ಈ ಭ್ರಷ್ಟಾಚಾರ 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 ನಡೆಸಿರೋ ಅಂಥದನ್ನು ಬಿಟ್ಟು ಭ್ರಷ್ಟ ನಾನು ಇಷ್ಟೇ ಒಂದು ನಿಮಿಷ
ಅಲ್ಲ, ಅದನ್ನ ನಾವು ಕೂಡ ಜಡ್ಜ್ಮೆಂಟ್ ನಾವು ಕೂಡ ಓದಿದೀವಿ, ಗಮನಿಸಿದೀವಿ.
ಇದು.
ನಾನು ಇಷ್ಟೇ ಹೇಳ್ತೇನೆ, ಒಂದು ನಿಮಿಷ ಕೇಳಿ ಹೇಳ್ತೇನೆ.
ಆಬ್ಜೆಕ್ಟ್ it sir. ಅದಲ್ಲಿ
ಸೊ ಈ ಸುಪ್ರೀಂ ಕೋರ್ಟಲ್ಲಿ ಪ್ರೈಸ್ ಬಗ್ಗೆ ಎಲ್ಲೂ ರೆಫರೆನ್ಸ್ ಇಲ್ಲ ಫಾರ್ your kind in.
ಅಲ್ಲ, ಕಿಕ್ ಬ್ಯಾಕ್ ವಿಚಾರವಾಗಿ
ಸೊ ಒಂದು ನಿಮಿಷ, ಅದರಲ್ಲಿ ಕಿಕ್ ಬ್ಯಾಕುದು ಇಲ್ಲ, ಪ್ರೈಸ್ ಬಗ್ಗೆ ಯಾವ ಡಿಸ್ಕಷನ್ನು ಇಲ್ಲ. ನಾನು ಇಷ್ಟೇ ಹೇಳ್ತೇನೆ, ಈ ಭ್ರಷ್ಟಾಚಾರವನ್ನು ತಡೆಯುವಂಥ ಧೀಮಂತಿಕೆಯನ್ನು ತೋರಲಿ, ದೇಶದಲ್ಲಿ ಸಾಮರಸ್ಯವನ್ನು ಕಾಪಾಡುವಂಥ ದಿಕ್ಕಿನಲ್ಲಿ ಸರ್ಕಾರ ಹೋಗಲಿ. ರಾ ರಾಷ್ಟ್ರದ ಗಡಿ ಭಾಗಗಳೇನಿದೆ, ಒಂದು ಕಡೆ ಪಾಕಿಸ್ತಾನದ ಗಡಿ ಇರ್ಬೋದು, ಇನ್ನೊಂದು ಕಡೆ ಚೈನಾದ ಇರ್ಬೋದು, ಇನ್ನೊಂದು ಕಡೆ ಸಿಲೋಂದ್ ಇರ್ಬೋದು. ಈ ಭಾಗದಲ್ಲಿರುವಂಥ ಈ ಗಡಿಗಳಲ್ಲಿ ರಕ್ಷಣೆ ಮಾಡೋದರ ಮೂಲಕ ಸಾಮರಸ್ಯದ ಸಮಾಜವನ್ನು ದೇಶದಲ್ಲಿರುವಂಥ ನೂರ ನಲವತ್ತು ಕೋಟಿ ಭಾರತೀಯರ ಅಭಿವೃದ್ಧಿ, ಸಂರಕ್ಷಣೆ ಮತ್ತು ಅವರನ್ನು ಪ್ರಗತಿಯತ್ತ ಕೊಂಡೊಯ್ತಕ್ಕಂಥ ಸರ್ಕಾರ ಏನು ಪ್ರಯತ್ನ ಮಾಡುತ್ತೆ ಅದಕ್ಕೆ ನಮ್ಮ ಬೆಂಬಲ ಇದೆ ಹೊರತು ಅದನ್ನು ಬಿಟ್ಟು ಸಮಾಜವನ್ನು ಒಡೆದಾಡ್ತಕ್ಕಂಥ ಪ್ರವೃತ್ತಿ ಆಗಲಿ, ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷವನ್ನು ಉಂಟು ಮಾಡ್ತಕ್ಕಂಥ, ಕಂದರಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಯಾವುದೇ ಪ್ರಯತ್ನ ಮಾಡಿದ್ರೂ ಅದರ ವಿರುದ್ಧ ಯಾವುದೇ ತ್ಯಾಗ ಬಲಿದಾನಕ್ಕೆ ನಾವು ಸಿದ್ಧರಿದ್ದೇವೆ, ಅದರ ವಿರುದ್ಧ ಹೋರಾಟ ಮಾಡ್ತೇವೆ. ಅದು ನಮ್ಮ ಪಾರ್ಟಿಯ ಬದ್ಧತೆ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಿಕೆ ಬಯಸ್ತೇನೆ.
ಕೊನೆಯ ಪ್ರಶ್ನೆ, Rahul Gandhi ಅವರ ವಿಚಾರಕ್ಕೆ ಬಂದು ನಾನು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. Rahul Gandhi ಅವರು ಹಿಂದೂಗಳು ಹಿಂಸಾಚಾರಿಗಳು ಅಥವಾ ಅವರು ಹಿಂದೂಗಳು ದ್ವೇಷವನ್ನ ಮಾಡುವಂತವ್ರು, ಸುಳ್ಳು ಹೇಳ್ತಾರೆ ಅನ್ನುವಂಥದ್ದನ್ನ ಈ ಹೇಳಿಕೆಯಿಂದಾಗಿ ಕಾಂಗ್ರೆಸ್ಗೆ ಏನಾದರೂ ಡ್ಯಾಮೇಜ್ ಆಗುತ್ತೆ?
ನಾನು ಇಷ್ಟೇ ಹೇಳಲಿಕ್ಕೆ ಆಗ್ತೇನೆ. ಮೊದಲನೇದು, Rahul Gandhi ಹಿಂದೂಗಳ ವಿರುದ್ಧ ಮಾತನಾಡಿಲ್ಲ, ಇದು ಸ್ಪಷ್ಟ. ನಮಗೆ ಈ ದೇಶದಲ್ಲಿ ಇರುವಂಥ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು ಎಲ್ಲರೂ ಭಾರತಾಂಬೆಯ ಮಕ್ಕಳು ಅನ್ನೋದು ನಮ್ಮೆಲ್ಲರ ಭಾವನೆ. ಸೊ ಹಾಗಾಗಿ ಅವರು ಹಿಂದೂಗಳ ವಿರುದ್ಧ ಮಾತನಾಡಿಲ್ಲ. ಮಾತನಾಡಿರುವಂಥದ್ದು ಯಾರು ಹಿಂದೂಗಳ ಹೆಸರನ್ನು ಹೇಳಿಕೊಂಡು ರಾಜಕಾರಣ ಮಾಡ್ತಾ ಇದ್ದಾರಲ್ಲ, ಆರ್ ಎಸ್ ಎಸ್ ಭಾರತೀಯವರು, ಬಾ ಭಾರತೀಯ ಜನತಾ ಪಾರ್ಟಿಯವರು, ನಿಮಗೆ ಆ ಹಿಂದುತ್ವದ ಹೆಸರನ್ನು ಫಿಲಾಸಫಿ ಗೊತ್ತಿಲ್ಲದೆ ಇರೋದ್ರಿಂದ ನೀವು ಸಮಾಜದಲ್ಲಿ ಕಂದರಕವನ್ನು ಅಥವಾ ಸಂಘರ್ಷವನ್ನು ಉಂಟು ಮಾಡತಕ್ಕಂಥ ಘಟನೆಗಳು ಮಾಡ್ತಾ ಇದ್ದೀವಿ, ಅದು ಸರಿ ಇಲ್ಲ ಅನ್ನೋ ಧಾಟಿನಲ್ಲಿ ಮಾತನಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ಸಿಗೆ ಹಿನ್ನಡೆ ಆಗುವಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಕಾಂಗ್ರೆಸ್ಸಿನ ಪರವಾಗಿ ಈ ದೇಶದ ಎಲ್ಲ ವರ್ಗದ ಜನ, ಅದು S C, S T, O B C, minorities, ಮಕ್ಕಳು, ಯುವಕರು, ವಿದ್ಯಾರ್ಥಿಗಳು, ಮಹಿಳೆಯರು ಎಲ್ಲರೂ ಸಹ, ರೈತರು ಎಲ್ಲರೂ ಸಹ ನಮ್ಮ ಪರವಾಗಿದ್ದಾರೆ. ನಿಜ ಚುನಾವಣೆಗಳಲ್ಲಿ ಸೋಲು ಗೆಲುವುಗಳಾಗ್ತವೆ. ಬರುವಂಥ ವಿದ್ಯಮಾನಗಳಲ್ಲಿ, ದಿನಮಾನಗಳಲ್ಲಿ Rahul Gandhi ನಾಯಕತ್ವಕ್ಕೆ, ಖರ್ಗೆ ಅವರ ನಾಯಕತ್ವಕ್ಕೆ, ಈ ದೇಶದಲ್ಲಿ ಕಾಂಗ್ರೆಸ್ಸಿನ ನಾಯಕತ್ವಕ್ಕೆ ಜನ ಬೆಂಬಲ ಸಿಗುತ್ತೆ ಅಂತೇಳಿ ನಾನಂತೂ ಭಾವಿಸಿದ್ದೆ.
ಓಕೆ, ಕೊನೆಯದಾಗಿ ಎದುಗೌಡ್ರೆ ತಾವೇನು ಹೇಳ್ತೀರಿ? ಕನ್ಕ್ಲೂಡ್.
ಸರ್, ನಾ ಕೊನೆಯದಾಗಿ ಹೇಳುವಂಥದ್ದು ಏನು ಅಂತಂದರೆ, ದೇಶದಕ್ಕೆಲ್ಲದಕ್ಕೂ ಪ್ರೈಮ್ ಮಿನಿಸ್ಟ್ರು ಎಲ್ಲರನ್ನೂ ಇನ್ಕ್ಲೂಡ್ ಮಾಡಿ ಮಾಡಿರುವಂಥದ್ದು. ಅಂದರೆ ಅದು ವಿರೋಧ ಪಕ್ಷ ಆಗ್ಬೋದು, ಆಡಳಿತ ಪಕ್ಷ ಆಗ್ಬೋದು, ಸಭ್ಯತೆಯಿಂದ ಇರಬೇಕು. They should be always a cooperative ಇರುವಂಥದ್ದನ್ನ ಯಾವುದೇ ಚರ್ಚೆ ಆಗಿರ್ಬೋದು ಸದನದಲ್ಲಿ ಮಂಡಿಸ್ಬೋದು. ಆದರೆ ನಾ ಹೇಳೋದಂಥದ್ದಾಗಲಿ, ಕೇಂದ್ರ ಸರ್ಕಾರ ಹೇಳೋದಂಥದ್ದಾಗಲಿ, ದ್ವೇಷದ ಬೀಜನ ಬಿತ್ತಬೇಡ್ರಿ, ನೀವು ಅದಲ್ಲಿ ದೇಶದ ಒಗ್ಗಟ್ಟನ್ನು ಪ್ರದರ್ಶಿಸಬೇಕು ಅಂತ ಹೇಳುವಂಥದ್ದು.
Okay
ನೀವೇನು ಮಾಡ್ತಾ ಇದ್ದೀರಾ? ಹಿಂದೂ ಸಮಾಜದ ಬಗ್ಗೆ ಆಗ್ಬೋದು, ಬೇರೆ ಸಮಾಜದ ಬಗ್ಗೆ ಆಗ್ಬೋದು, ಒಂದು ಸಮಾಜದಿಂದ ಇನ್ನೊಂದು ಸಮಾಜ ಎತ್ಕಟ್ಟೋದು ಕೆಲಸ ಮಾಡಬೇಡಿ. ಇನ್ಕ್ಲೂಸಿವ್ನೆಸ್ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳಿದೆ, ಗವರ್ನೆನ್ಸ್ ಕೂಡ ಎಲ್ಲ ಸಮ ಸರ್ಕಾರಗಳಿದೆ, ಎಲ್ಲ ಸಮುದಾಯನ ಸೇರಿಕೊಂಡು. ಆದರೆ ವಿರೋಧ ಪಕ್ಷ ತನ್ನ ಕೆಲಸವನ್ನು ಮಾಡಬೇಕು, ಈ ಒಂದು ದ್ವೇಷದ ವಿಷ ಬೀಜವನ್ನು ಬಿತ್ತೋದು ಬಿಟ್ಟು.
okay thank you very much sir. ತಾವು ತಮ್ಮ ಸಮಯವನ್ನು ಕೊಟ್ಟು ನಮ್ಮ ಜೊತೆ ಬಂದು ಡಿಸ್ಕಷನ್ ಮಾಡಿದ್ರಿ, ಚರ್ಚೆಯಲ್ಲಿ ಭಾಗವಹಿಸಿರಿ, ಮುಕ್ತವಾಗಿ ತಾವು ನಮಗೆಲ್ಲ ಅಭಿಪ್ರಾಯಗಳನ್ನು ತಿಳಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ. Thank you.
ಇಬ್ಬರಿಗೂ ಕೂಡ ಧನ್ಯವಾದಗಳು. ಹಾ, ನೋಡಿದ್ರಲ್ಲ ವೀಕ್ಷಕರೇ, Rahul Gandhi ಅವರು ಸಂಸತ್ತಿನಲ್ಲಿ ಉಗ್ರವಾದಂತ ಒಂದು ಭಾಷಣವನ್ನು ಮಾಡುವ ಸಂದರ್ಭದಲ್ಲಿ BJP ಯನ್ನ ಟಾರ್ಗೆಟ್ ಮಾಡಿ ಅವರೊಂದಿಷ್ಟು ಮಾತುಗಳನ್ನು ಆಡಿದ್ದು ಬಹಳಷ್ಟು ಚರ್ಚೆಗೆ ಗ್ರಾಸವಾಯಿತು. ಹಿಂದೂಗಳು ಅಂದ್ರೆ ಕೆಲ ಹಿಂದೂಗಳು ಸುಳ್ಳು ಹೇಳ್ತಾರೆ, ಕೆಲ ಹಿಂದೂಗಳು ಹಿಂಸಾ ಸ್ವರೂಪದವರಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದ್ರೆ Ugrappa ನವರು ಆ ಅರ್ಥದಲ್ಲಿ ಅವರು ಹೇಳಿಲ್ಲ ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಅವರ ಹೇಳಿಕೆಯಿಂದ ಯಾವುದೇ ಡ್ಯಾಮೇಜ್ ಆಗೋದಿಲ್ಲ. ಎಲ್ಲೋ ಒಂದ್ ಕಡೆ ಆಡಳಿತಾರೂಢ ಪಕ್ಷದ ಪ್ರಧಾನಿ Narendra Modi ಅವರು ಮತ್ತು ಅವರ ಹಿಂದಿರುವಂತ ಎಲ್ಲ ಸಂಘ ಪರಿವಾರದವರು Rahul Gandhi ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. Rahul Gandhi ಅವರ ಬೆಳವಣಿಗೆಯನ್ನ ಸಹಿಸ್ತಾ ಆಗ್ತಾ ಇದ್ದಾರೆ, ಸಹಿಸಲು ಆಗ್ತಾ ಇಲ್ಲ ಅವ್ರಿಗೆ ಅನ್ನೋ ರೀತಿಯಲ್ಲಿ ಅವರು ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಯಾವುದೇ ಡೆಮಾಕ್ರಸಿ ಜೀವಂತವಾಗಿರಬೇಕು, ಡೆಮಾಕ್ರಸಿ ಯಂತ್ರ ನಡಿಬೇಕು ಅಂತಂದ್ರೆ ಆಡಳಿತ ಪಕ್ಷ ಮತ್ತು ವಿರೋ- ವಿರೋಧ ಪಕ್ಷ ಎರಡೂ ಸಮಾನಾಂತರವಾಗಿ ಚಕ್ರಗಳ ಹಾಗೆ ನಡಿಬೇಕು ಅಂತ ಹೇಳ್ತಾ ಈ ವಿಚಾರವನ್ನ ಇವತ್ತು ಚರ್ಚೆಯನ್ನು ಮಾಡಿದ್ದೀವಿ. ಮುಂದಿನ ಆ, ಮತ್ತೊಂದು ಆ, ಚರ್ಚೆಯ ಆ, ವಿಷಯದೊಂದಿಗೆ ನಿಮ್ಮ ಜೊತೆ ನಾನು ಹಾಜರಾಗ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ Samyukta Karnataka ಡಿಜಿಟಲ್ ಮೀಡಿಯಾ. ನಮಸ್ಕಾರ.